ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಹೆಣ್ಣು ಮನೆಯ ಕಣ್ಣು ಅಂತಾರಲ್ಲ, ಈ ಮಾತು ನೂರಕ್ಕೆ ನೂರು ಸತ್ಯ. ಮನೆಯಲ್ಲಿ ಎಷ್ಟೇ ಗಂಡ್ಮಕ್ಳಿರಲಿ, ಒಬ್ಬ ಹೆಣ್ಣುಮಗಳಿಗೆ ಯಾರೂ ಸಮನಾಗಲ್ಲ. ಆಕೆಯಲ್ಲಿರೋ ಅಂತಃಕರಣ, ಆಕೆಯಲ್ಲಿರೋ ಮಮಕಾರ, ಆಕೆಯಲ್ಲಿರೋ ಪ್ರೀತಿ ವಾತ್ಸಲ್ಯವನ್ನ ಯಾರಿಂದಲೂ ಎಕ್ಸ್ಪೆಕ್ಟ್ ಮಾಡೋದಿಕ್ಕಾಗಲ್ಲ. ತಾಯಿ ಗುಣವನ್ನ ಹೊತ್ಕೊಂಡು ಹುಟ್ಟೋಳೆ ಹೆಣ್ಣುಮಗಳು. ಅದರಲ್ಲೂ ಹೆಣ್ಮಕ್ಳಿಗೆ ಅಪ್ಪ ಅಂದ್ರೆ ಜೀವ, ಅಪ್ಪ ಅಂದ್ರೆ ಸರ್ವಸ್ವ. ತನ್ನೆಲ್ಲ ಕನಸನ್ನ ಅಪ್ಪನಲ್ಲೇ ಕಾಣ್ತಿರ್ತಾರೆ. ಪ್ರತಿ ಹೆಣ್ಣು ಮಕ್ಕಳಿಗೂ ಮೊದಲ ಸೂಪರ್ ಹೀರೋ ಅಂದ್ರೆ ಅದು ಅವರ ತಂದೆ ಆಗಿರ್ತಾರೆ. ಇದು ಯಾರೊಬ್ಬರ ವಿಷಯದಲ್ಲಿ ಮಾತ್ರ ಅಲ್ಲ, ಪ್ರತಿಯೊಂದು ಹೆಣ್ಣುಮಕ್ಕಳ ವಿಷಯದಲ್ಲೂ ಆಗೋದು ಇದೆ. ಪ್ರತಿ ಹೆಣ್ಣುಮಕ್ಕಳಿಗೂ ಅವರ ತಂದೆ ಮೊದಲ ಹೀರೋ. ಇದನ್ನೆಲ್ಲ ಈಗ ಯಾಕೆ ಹೇಳ್ತಿದೀವಿ ಅಂದ್ರೆ, ನಟಿ bhavya gowda ಬಗ್ಗೆ ಒಂದಿಷ್ಟು ವಿಷಯ ಹೇಳಬೇಕು ಅನ್ನಿಸ್ತಿದೆ. ಹೀಗಾಗಿಯೇ ಅಪ್ಪನ ಬಗ್ಗೆ ಇಷ್ಟೆಲ್ಲ ಪೀಠಿಕೆ ಹಾಕಬೇಕಾಯ್ತು. bhavya gowda ಇವತ್ತು ನಿಮಗೆಲ್ಲ ಹೇಗ್ ಕಾಣಿಸ್ತಿದಾರೋ ನಮಗ್ ಗೊತ್ತಿಲ್ಲ. ಕೆಲವೊಬ್ಬರ ಪಾಲಿಗೆ ಒಂದೊಳ್ಳೆ ವ್ಯಕ್ತಿತ್ವ ಅನ್ನಿಸಬಹುದು, ಇನ್ನು ಕೆಲವರ ಪಾಲಿಗೆ ಮೈತುಂಬ ಗಾಂಚಾಲಿ ಇರೋ ಹೆಣ್ಮಗಳು ಅನ್ನಿಸಬಹುದು. ಆದ್ರೆ ಇದೆಲ್ಲದರಿಂದ ಆಚೆಗೆ ಇನ್ನೊಬ್ಬ ಭವ್ಯ ಇದ್ದಾರೆ. ಅದು ಯಾರೂ ನೋಡದ ಭವ್ಯ. ನೀವು ನಮಗೊಂದು ಪ್ರಶ್ನೆ ಮಾಡಬಹುದು, ನಿಮಗೇನ್ ಭವ್ಯ ಬಗ್ಗೆ ಗೊತ್ತು, ಏನ್ ಭವ್ಯ ಬಂದು ನಿಮ್ ಜೊತೆ ಮಾತನಾಡಿದ್ದಾರಾ ಅಂತ. ಭವ್ಯ ಬಗ್ಗೆ ತುಂಬಾ ತಿಳ್ಕೊಂಡ ಕಾರಣದಿಂದಲೇ ಈ ವಿಡಿಯೋ ಮಾಡ್ತಿರೋದು. ಭವ್ಯ ಅವರ ಬದುಕಲ್ಲಿ ಆದ ಒಂದಿಷ್ಟು ಕರಾಳ ಕಥೆಯನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕರೇ, ಭವ್ಯ ತಂದೆ ಮೂರು ಹೆಣ್ಮಕ್ಳ ಪಾಲಿನ ಸೂಪರ್ ಹೀರೋ. ಭವ್ಯ ತಂದೆ ತಾಯಿಗೆ ಮೂವರು ಹೆಣ್ಮಕ್ಳು. ಗಂಡು ಮಗ ಇಲ್ಲ ಅನ್ನೋ ಕೊರಗು ಯಾವತ್ತೂ ತಂದೆ ತಾಯಿಗೆ ಬರಲೇ ಇಲ್ಲ. ಮೂವರು ಹೆಣ್ಮಕ್ಳನ್ನೇ ಗಂಡ್ಮಕ್ಳಿಗಿಂತ ಚೆನ್ನಾಗಿ ಬೆಳೆಸಿದ್ರು. ಮನೆಯಲ್ಲಿ ಶ್ರೀಮಂತಿಕೆ ಇತ್ತು. ಭವ್ಯ ತಂದೆ ಬಿಸ್ನೆಸ್ ನಡೆಸ್ತಾ ಇದ್ರು. ಹೀಗಾಗಿ ಒಳ್ಳೆ ಆದಾಯ ಬರ್ತಾ ಇತ್ತು. ಆದ್ರೆ ಮಧ್ಯದಲ್ಲಿ ಎಲ್ಲವೂ ಕೈಮೀರ್ ಹೋಗಿತ್ತು. ಬಿಸ್ನೆಸ್ ಲಾಸ್ ಆಗಿ ಬದುಕು ಬೀದಿಗೆ ಬಂದು ನಿಲ್ಲುತ್ತಾ ಅನ್ನೋ ಹಂತಕ್ಕೆ ಹೋಗಿದ್ರು. ಇನ್ನೇನ್ ಲೈಫ್ ಇಷ್ಟೇನಾ ಅನ್ನೋ ಸ್ಥಿತಿಗೂ ತಲುಪಿದ್ರು. ಆದ್ರೆ ಕೊನೆ ಗಳಿಗೆಯಲ್ಲಿ ಆ ಭಗವಂತ ಮತ್ತೆ ಕೈ ಹಿಡಿದಿದ್ದ. ಹಳ್ಳ ಹಿಡಿದಿದ್ದ ಬಿಸ್ನೆಸ್ ನಿಧಾನಕ್ಕೆ ರಿಕವರಿ ಆಗೋದಕ್ಕೆ ಶುರುವಾಯಿತು. ಒಂದೊಳ್ಳೆ ಸ್ಥಾನಕ್ಕೆ ಬಂದು ನಿಲ್ತು. ಅಗರ್ಭ ಶ್ರೀಮಂತರು ಅಲ್ಲದೆ ಇದ್ರೂ ತಮ್ಮ ಪಾಡಿಗೆ ತಾವು ನೆಮ್ಮದಿಯ ಬದುಕು ನಡೆಸುವಷ್ಟು ಅನುಕೂಲಸ್ಥರಾಗಿದ್ರು. ಮಕ್ಕಳ ಜೊತೆ ನೆಮ್ಮದಿಯ ಜೀವನ ನಡೆಸ್ತಿದ್ದಾಗ ಭವ್ಯಾಗೆ ಬಣ್ಣದ ಬದುಕಿನಿಂದ ಆಫರ್ ಕೂಡ ಬಂತು. ಇಂತಹದೊಂದು ದಿನಕ್ಕೆ ಭವ್ಯ ಹೆತ್ತವರು ದೊಡ್ಡ ತಪಸ್ಸು ಮಾಡಿದ್ರು. ಯಾಕಂದ್ರೆ ಭವ್ಯ ಕುಟುಂಬದಲ್ಲಿ ಸಿನಿಮಾ ಇಂಡಸ್ಟ್ರಿಗೆ ಬರೋದು ಇವರೇ ಮೊದಲೇನಲ್ಲ. ನಟಿ ಅಮೂಲ್ಯ ಇವರ ತೀರಾ ಹತ್ತಿರದ ಸಂಬಂಧಿ. ವರಸೆಯಲ್ಲಿ ಅಕ್ಕ ಆಗಬೇಕು, ಆದ್ರೆ ಅಷ್ಟೊಂದು ಟಚ್ನಲ್ಲಿ ಇದ್ದಂತಿಲ್ಲ. ಹೀಗಾಗಿ ಮಗಳನ್ನ ನಟಿ ಮಾಡಬೇಕು ಅನ್ನೋದು ಭವ್ಯ ತಂದೆ ತಾಯಿಗೆ ದೊಡ್ಡ ಆಸೆಯಾಗಿತ್ತು. ಅದರಂತೆ ಒಳ್ಳೆ ಅವಕಾಶ ಕೂಡ ಹುಡುಕಿ ಬಂತು. ಆತ್ಮೀಯರೇ, ಗೀತಾ ಅನ್ನೋ ಸೀರಿಯಲ್ ಮೂಲಕ ನಟಿ ಭವ್ಯ ಕನ್ನಡಿಗರ ಮನೆ ಮಾತಾದ್ರು. ಇವತ್ತು ಬಿಗ್ ಬಾಸ್ಗೆ ಬಂದಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಇದೇ ಗೀತಾ ಸೀರಿಯಲ್.
ಭವ್ಯ ಸೀರಿಯಲ್ ಶೂಟಿಂಗ್ ಇದೆ ಅಂತ ಹೈದರಾಬಾದ್ಗೆ ಹೋಗಿರ್ತಾರೆ. ಇದೇ ಹೊತ್ತಲ್ಲೇ ಮನೆಯಲ್ಲಿ ನಡೆಯಬಾರದ ಘಟನೆ ನಡೆದು ಹೋಗುತ್ತೆ. ಬಾತ್ರೂಮ್ನಲ್ಲಿದ್ದ ಭವ್ಯ ತಂದೆ ಸ್ಲಿಪ್ಪಾಗಿ ಜಾರ್ ಬೀಳ್ತಾರೆ. ಆಗ ಭವ್ಯ ಅವರ ತಂದೆಯ ಗಲ್ಲ ಮತ್ತು ಧ್ವನಿ ಪೆಟ್ಟಿಗೆಗೆ ದೊಡ್ಡ ಡ್ಯಾಮೇಜ್ ಆಗುತ್ತೆ. ಹತ್ತಾರು ಆಸ್ಪತ್ರೆ ಸುತ್ತಾಡ್ತಾರೆ, ಕಂಡ ಕಂಡ ಡಾಕ್ಟರಲ್ಲಿ ತೋರಿಸ್ತಾರೆ. ಹೇಳ್ಕೊಳ್ಳುವಂಥ ಪ್ರಯೋಜನ ಆಗಲಿಲ್ಲ. ಅದೇ ಟೈಮ್ನಲ್ಲಿ ಮನೆಯಲ್ಲಿ ಆರ್ಥಿಕ ಪರಿಸ್ಥಿತಿ ಕೈಕೊಟ್ಟಿತ್ತು. ಕ್ಯಾಬ್ನಲ್ಲಿ ಹೋಗೋದಿಕ್ಕೂ ದುಡ್ಡಿರಲಿಲ್ಲ. ಮಗಳು ಸೀರಿಯಲ್ ನಟಿ, ಆದರೂ ಮನೆಯಲ್ಲಿ ಕಾಸಿಲ್ಲ. ಭವ್ಯ ಬೇರೆ ಹೈದರಾಬಾದ್ನಲ್ಲಿದ್ರು. ಈ ವಿಷಯ ಹೇಳಿದ್ರೆ ಎಲ್ಲಿ ಅವಳ ಶೂಟಿಂಗ್ಗೆ ತೊಂದರೆ ಆಗುತ್ತೆ ಅಂತ ಎಲ್ಲ ವಿಷಯವನ್ನ ಭವ್ಯ ತಾಯಿ ಹಾಗೂ ಅವರ ಅಕ್ಕ ಮುಚ್ಚಿರ್ತಾರೆ. ಭವ್ಯ ಅವರ ತಂದೆ ಮೊದಲಿನಂತೆ ಮಾತನಾಡಬೇಕು ಅಂದ್ರೆ ಭಾರಿ ಹಣ ಖರ್ಚಾಗುತ್ತೆ ಅಂತಾರೆ. ಆದರೆ ಆ ಟೈಮ್ನಲ್ಲಿ ಇವರ ಬಳಿ ವೈದ್ಯರು ಹೇಳಿದಷ್ಟು ಹಣ ಇರಲಿಲ್ಲ, ಎಲ್ಲೂ ಹೊಂದಿಸೋದಕ್ಕೂ ಆಗಲಿಲ್ಲ. ಆತ್ಮಿಕರೇ, ಮೊದಲೇ ಗಂಡು ದಿಕ್ಕಿಲ್ಲದ ಕುಟುಂಬ, ಅಪ್ಪನೇ ಗಂಡು ಮಗ ಅಂತ ಇರೋದು. ಈಗ ಅಪ್ಪನೇ ಹಾಸಿಗೆ ಹಿಡಿದಿದ್ದಾರೆ. ಮುಂದೇನು ಅನ್ನೋ ಆತಂಕ ಕಾಡೋದಕ್ಕೆ ಶುರುವಾಗುತ್ತೆ. ತಮ್ಮ ಶಕ್ತಿ ಮೀರಿ ಟ್ರೀಟ್ಮೆಂಟ್ ಕೊಡಿಸ್ತಾರೆ, ಆದರೆ ಮೊದಲಿನಂತೆ ವಾಯ್ಸ್ ಬರಲೇ ಇಲ್ಲ. ಇವತ್ತಿಗೂ ಕೂಡ ಭವ್ಯ ತಂದೆ ಮಾತನಾಡೋದಕ್ಕೆ ತುಂಬಾ ಕಷ್ಟಪಡ್ತಾರೆ. ಮೊದಲಿನಂತೆ ಸ್ಪಷ್ಟವಾಗಿ ಮಾತನಾಡೋದಿಕ್ಕಾಗಲ್ಲ. ಹೀಗಾಗಿಯೇ ಭವ್ಯ ತಂದೆ ಎಲ್ಲೂ ಕಾಣಿಸ್ಕೊಳ್ಳೋದಿಲ್ಲ. ಮಗಳು ಭಾಗವಹಿಸೋ ಯಾವ ಕಾರ್ಯಕ್ರಮದಲ್ಲೂ ಕಾಣಿಸಲ್ಲ. ಎಲ್ಲಿ ನಾನು ಬಂದ್ರೆ ನನ್ನ ಮಗಳನ್ನ ನೋಡೋ ಮನಸ್ಥಿತಿ ಬದಲಾಗುತ್ತೆ, ಎಲ್ಲಿ ನನ್ನ ಮಗಳ ಕೆರಿಯರ್ಗೆ ಹೊಡೆತ ಬೀಳುತ್ತೆ ಅಂತ ಯಾವತ್ತೂ ಕ್ಯಾಮ್ರಾ ಮುಂದೆ ಬಂದಿಲ್ಲ. ಮನೆ ಆಯ್ತು, ತನ್ನ ಕುಟುಂಬ ಆಯ್ತು ಅಂತ ಮಕ್ಕಳ ಬೆಳವಣಿಗೆ ನೋಡಿ ಖುಷಿ ಪಡ್ತಿದ್ದಾರೆ. ಆದ್ರೆ ಭವ್ಯ ಮೊನ್ನೆ ಹೇಳಿದ ಒಂದು ಮಾತು ನಿಜಕ್ಕೂ ಹೆಮ್ಮೆ ಅನ್ನಿಸ್ತಿದೆ. ಈಗಿನ ಕಾಲದ ಶೋಕಿ ಜೀವನದಲ್ಲಿ ಅಪ್ಪ ಅಮ್ಮ ಅಂದ್ರೆ ಲೆಕ್ಕಕ್ಕಿಲ್ಲದಂತೆ ನೋಡೋರೇ ಹೆಚ್ಚು. ಸ್ವಲ್ಪ ದೊಡ್ಡ ಮಟ್ಟಕ್ಕೆ ಬೆಳೆದ್ರೆ ಸಾಕು, ಇವರೇ ನನ್ನ ತಂದೆ ತಾಯಿ ಅಂತ ಹೇಳ್ಕೊಳ್ಳೋದಕ್ಕೆ ಹಿಂದೆ ಮುಂದೆ ನೋಡೋರಿದ್ದಾರೆ. ಎಲ್ಲ ಚೆನ್ನಾಗಿದ್ದಾಗಲೇ ಅಪ್ಪ ಅಮ್ಮನ ಬಗ್ಗೆ ಹೇಳ್ಕೊಳ್ಳಲ್ಲ, ಅಂಥದ್ರಲ್ಲಿ ಮಾತನಾಡೋದಿಕ್ಕೆ ಕಷ್ಟ ಅನ್ನೋದು ಗೊತ್ತಾದ್ರೆ ಎಲ್ಲಿ ನನ್ನನ್ನ ನೋಡಿ ಬೆನ್ನ ಹಿಂದೆ ಮಾತನಾಡ್ತಾರೋ, ಭವ್ಯ ತಂದೆ ಹೀಗಂತಾರೋ ಅನ್ನೋ ಯೋಚನೆ ಮಾಡೇ ಮಾಡ್ತಾ ಇದ್ರು. ಆದ್ರೆ ಭವ್ಯ ನಿಜಕ್ಕೂ ಗ್ರೇಟ್ ಅನ್ಸಿದ್ರು. ನಮ್ಮ ತಂದೆಗೆ ಈ ಸಮಸ್ಯೆ ಇದೆ ಅನ್ನೋ ಕಾರಣಕ್ಕಾಗಿಯೇ ಅವರು ಎಲ್ಲೂ ಬರಲ್ಲ. ಪ್ಲೀಸ್ ನನ್ನ ತಂದೆಯನ್ನ ಒಮ್ಮೆ ಬಿಗ್ ಬಾಸ್ಗೆ ಕರೆಸಿ ಅವ್ರ ಬಗ್ಗೆ ನಾನು ಮನಬಿಚ್ಚಿ ಹೇಳ್ಕೋಬೇಕು ಅಂದ್ರಲ್ಲ, ಅದು ನಿಜಕ್ಕೂ ಗ್ರೇಟ್ ಅನ್ನಿಸ್ತು. ಒಬ್ಬ ತಂದೆಗೆ ಇಂಥ ಮಗಳಿಗಿಂತ ಇನ್ನೇನ್ ಬೇಕು ಹೇಳಿ? ಆತ್ಮಿಕರೇ, ಭವ್ಯ ನಿಜಕ್ಕೂ ಅತ್ಯದ್ಭುತ ಹೆಣ್ಮಗಳು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಎಲ್ಲೋ ಮಾತಿನ ಬರದಲ್ಲಿ ನಾಲಿಗೆ ಹರಿಬಿಡ್ತಾರೆ, ಗೆಲ್ಲಲೇಬೇಕು ಅನ್ನೋ ಹಠಕ್ಕೆ ಬಿದ್ದು ಎಡವಿ ಬೀಳ್ತಾರೆ. ನಾನ್ಯಾಕೆ ಕಂಡೋರ್ ಕೈಯಲ್ಲಿ ಅನ್ಸ್ಕೊಳ್ಬೇಕು ಅಂತ ತಿರುಗಿ ಹೇಳೋ ಬರದಲ್ಲಿ ಮಾತಿನ ಲಿಮಿಟ್ ಕ್ರಾಸ್ ಮಾಡ್ತಾರೆ. ಇದೇ ಅವರಿಗೆ ವಿಲನ್ ಆಗಿದ್ದು. ಭವ್ಯ ಮಾತನಾಡೋ ಶೈಲಿಯೇ ಬಹುತೇಕರಿಗೆ ಇಷ್ಟ ಆಗ್ತಿಲ್ಲ. ಭವ್ಯ ದುರಹಂಕಾರಿ, ಭವ್ಯ ಸೋಲ್ಬೇಕು, Bigg boss ಮನೆಯಿಂದ ಮೊದಲು ಹೊರ ಹೋಗಬೇಕು ಅಂತ ಸಾವಿರಾರು ಕಮೆಂಟ್ ಮಾಡ್ತಾರೆ. ನಾವು ಕೂಡ ಭವ್ಯ ಆಟದ ವೈಖರಿ ಬಗ್ಗೆ ಹತ್ತಾರು ವಿಡಿಯೋ ಮಾಡಿದ್ದೇವೆ. ಎಲ್ಲೆಲ್ಲಿ ತಿದ್ಕೋಬೇಕಿತ್ತು, ಎಲ್ಲೆಲ್ಲಿ ಎಡವಿದ್ರು ಅನ್ನೋ ಬಗ್ಗೆ ಎಳೆ ಎಳೆಯಾಗಿ ಹೇಳಿದ್ದೇವೆ. ಆದರೆ ಈ ವಿಡಿಯೋ ಅವರ ವೈಯಕ್ತಿಕ ಬದುಕಿನ ಒಂದಿಷ್ಟು ಕತೆಯನ್ನ ಅನಾವರಣ ಮಾಡೋದಾಗಿತ್ತು. ಆತ್ಮೀಯರೇ, ಭವ್ಯ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.